Belagavi Jai Kisan ಖಾಸಗಿ ಮಾರುಕಟ್ಟೆಯವರು ಕಳೆದ 2021ರಲ್ಲಿ ಕಾನೂನು ಬಾಹಿರವಾಗಿ ಟ್ರೇಡ್ ಲೈಸೆನ್ಸ್ ಪಡೆದು ರೈತರಿಂದ ಹೆಚ್ಚುವರಿ ಹಣ ಸುಲಿಗೆ ಮಾಡುವುದು, ದೊಡ್ಡ ಪ್ರಮಾಣದಲ್ಲಿ ಮಾರುಕಟ್ಟೆ ನಡೆಯುತ್ತಿದ್ದರೂ ಕೋಲ್ಡ್ ಸ್ಟೋರೇಜ್ ವ್ಯವಸ್ಥೆ, ತರಕಾರಿ ಬರುವುದು ಹಾಗೂ ಹೊರಗಡೆ ಹೋಗುವುದರ ಬಗ್ಗೆ ಯಾವುದೇ ದಾಖಲೆ ಇಟ್ಟುಕೊಂಡಿರಲಿಲ್ಲ ಎಂದು ರಾಜ್ಕುಮಾರ್ ಟೋಪಣ್ಣವರ್ ಹೇಳಿದರು. ಮಂಗಳವಾರ ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಜೈ ಕಿಸಾನ್ ಖಾಸಗಿ ಮಾರುಕಟ್ಟೆಯವರು ರೈತರಿಗೆ ಮೋಸ ಮಾಡುತ್ತಿರುವ ಕುರಿತು ಸರ್ಕಾರಕ್ಕೆ ಮನವರಿಕೆ ಮಾಡಿಕೊಟ್ಟ ಬಳಿಕ ಸರ್ಕಾರ ಒಂದು ಕಮಿಟಿ ರಚನೆ ಮಾಡಿ ತನಿಖೆ ನಡೆಸಿ ಕಳೆದ 2021ರಂದು ಜೈ ಕಿಸಾನ್ ಖಾಸಗಿ ಮಾರುಕಟ್ಟೆಗೆ ನೀಡಿದ ಟ್ರೇಡ್ ಲೈಸೆನ್ಸ್ ಅನ್ನು ಸರ್ಕಾರ ರದ್ದು ಮಾಡಿದೆ. ಈಗ ಅಲ್ಲಿ ಯಾವುದೇ ವ್ಯವಹಾರ ನಡೆಯದಂತೆ ಸೂಚನೆ ನೀಡಿದೆ ಎಂದರು.
ಸುಮಾರು 7 ವರ್ಷದಿಂದ, 7ರಿಂದ 10 ವರ್ಷದಿಂದ, 10 ವರ್ಷದಿಂದ ನಾವು ಇದ್ರ ಬಗ್ಗೆ ಹೋರಾಟ ಮಾಡ್ಕೊತ ಬಂದಿದ್ದೇವೆ. ಏನು ನರೇಂದ್ರ ಮೋದಿ ಸರ್ಕಾರ ಅವರು ಕೃಷಿ ಮಸೂದೆ ತಂದಿದ್ರು. ಖರೆ ಆಮೇಲೆ ದೇಶಾದ್ಯಂತ ರೈತರೆಲ್ಲ ಹೋರಾಟ ಮಾಡೋ ಕಾರಣಕ್ಕೆ ಹಿಂದೆ ತಕ್ಕೊಂಡಿದ್ರು. ಖರೆ ಹಿಂದೆ ತಕ್ಕೊಳ್ಳಾಗ ಒಂದು ಅಡ್ಡಗೋಡಿ ಮೇಲೆ ದೀಪ ಇಟ್ಟಂಗೆ ನಾವು ರಾಜ್ಯ ಸರ್ಕಾರಗಳಿಗೆ ಬಿಟ್ಟು ಕೊಡ್ತೀವಿ. ಹಿಂಗಾಗಿ ಇಲ್ಲಿ ಇರುವ BJP ಸರ್ಕಾರ ಅವ್ರಿಗೆ ಹಿಂದೆ ತಕ್ಕೊಳ್ಳಿಲ್ಲ. ಆದರೆ ಈ ಸರ್ಕಾರ ನಮ್ಮ ಈ ಹೋರಾಟಕ್ಕೆ, ನಮ್ಮ ಹೋರಾಟದ ಅರ್ಥ ಮಾಡಿಕೊಂಡು ಎಲ್ಲ ನಮ್ಮ ರೈತ ಮುಖಂಡರು ನಾವೆಲ್ಲ ಹೋಗಿ ಭೇಟಿಯಾದಾಗ ನಮಗೆ ಒಂದು ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ ಪೂರ ಸಪೋರ್ಟ್ ಮಾಡಿ ಸಂಬಂಧ ಒಂದು ಒಳ್ಳೆಯ ಆರ್ಡರ್ ಕೊಟ್ಟಿದ್ದಾರೆ. ನಾವು ಆರ್ಡರ್ನಾಗ ಎಷ್ಟು ರೈತರಿಗೆ ಇವರು ಜೈ ಕಿಸಾನ್ದವರು ಚೀಟಿಂಗ್ ಮಾಡಿದಾರೆ, ರೇಟ್ನಾಗ, ಕಮಿಷನ್ನಾಗ, ತೂಕನಾಗ, ಅದ್ರ ಬಗ್ಗೆ ಎಲ್ಲ ವಿವರ ಇವನ್ ಅವೆಲ್ಲ ವಿತ್ ದಾಖಲೆ ಹಿಡ್ಕೊಂಡು ಅವರೆಲ್ಲ ಒಂದು ಆರ್ಡರ್ ಪಾಸ್ ಮಾಡಿದ್ದಾರೆ. ಈಗಾಗಲೇ ನಾವು ಸರ್ಕಾರದ ಆದೇಶನ ಸ್ವಾಗತ ಮಾಡ್ತೇವೆ. ಅದು ಸಸ್ಪೆಂಡ್, ಇದು ಲೈಸೆನ್ಸ್ ಕ್ಯಾನ್ಸಲ್ ಆಗೈತಿ. ಆಮೇಲೆ ಲೈಸೆನ್ಸ್ ಕ್ಯಾನ್ಸಲ್ ಆಗುವ ಮುಖಾಂತರ ಈಗಾಗಲೇ ಜಿಲ್ಲಾಧಿಕಾರಿಗಳು ಒಂದು ಆರ್ಡರ್ ಹೊರಡಿಸಿದ್ದಾರೆ ನಿನ್ನೆ. ಅದ್ರ ಮುಖಾಂತರ ಎಲ್ಲ ಆ್ಯಕ್ಟಿವಿಟೀಸು ಅಲ್ಲಿ ಬಂದಾಗಿ APMCಗೆ ಸ್ಥಳಾಂತರ ಅಂತ ಐತೆ. ಖರೆ, ಆದರೆ ನಿನ್ನೆ ಏನು ಕೆಲವು ಬೆಳವಣಿಗೆಗಳಾದವು.
ಹಲ್ಲೆಗೆ ಯತ್ನ.
ನಿನ್ನೆ APMC secretary ಅವರು ಮತ್ತು DD ಅವರು ಸೆಕ್ಷನ್ 8 ಪ್ರಕಾರ ಒಂದು ನೋಟಿಸ್ ಇಶ್ಯೂ ಮಾಡಿರೋರು, ಇನ್ಮೇಲೆ ಯಾವುದೂ ಆ್ಯಕ್ಟಿವಿಟೀಸ್ ಮಾಡಬಾರ್ದು. ಆದ್ರೂ ಅಲ್ಲಿ ಹೋಗಿ ಆ್ಯಕ್ಟಿವಿಟೀಸ್ ಮಾಡಿದ್ರು, ಅವ್ರು ಟ್ರೇಡಿಂಗ್ ಆ್ಯಕ್ಟಿವಿಟಿ ಮಾಡ್ತಾ ಇದ್ದಾರೆ. ಮತ್ತು ಅಲ್ಲಿ ಏನು APMC ಏನು ಫ್ಲೈಯಿಂಗ್ ಸ್ಕ್ವಾಡ್ ಹೋಗಿತ್ತು ಸ್ಟಾಪ್ ಮಾಡ್ಸಕ್ಕೆ, ರೇಡ್ ಮಾಡೋಕೆ, ಅವ್ರಿಗೆ ಇವರೆಲ್ಲ ಬೆದರಿಸ್ಕೊಂಡಿದ್ದಾರೆ. ಬೆದರಿಸಿ ಒಂದು 20 ಗಾಡಿ ಒಳಗೆ ಬಿಟ್ಟಿದ್ದಾರೆ. ಸೊ ಹೀಗಾಗಿ ಅದ್ರ ಬಗ್ಗೆ ಈಗಾಗಲೇ ನಾವು ಜಿಲ್ಲಾಧಿಕಾರಿ ನಾವು ಅದು ಅವ್ರು ದೂರು ನೀಡಿದ್ದೇವೆ. ಇವತ್ತು ಸಾಯಂಕಾಲವರೆಗೆ ಸಮಸ್ಯೆ ಬಗೆಹರಿತೈತಿ. ರೈತರು ಎಲ್ಲ ಅಲ್ಲಿ ಹೋಗಿ ಸುಗಮವಾಗಿ ಅಲ್ಲಿ ವ್ಯಾಪಾರ ಮಾಡುವಂಥ ಸುಗಮ ಅಲ್ಲಿ ರೈತರು ಮತ್ತು ವರ್ತಕರು APMCನಾಗ ವ್ಯಾಪಾರ ಮಾಡುವಂಥ ನಮ್ಮ ಆಶೆ ಮಾಡ್ತೀವಿ.
Sankalp Shinde, KNN Kannada news, Belagavi.